ಆಗಮನಕಾಲದ ಎರಡನೆಯ ಬುಧವಾರ. ಮೊದಲನೇ ವಾಚನ ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ಇಂತಿರಲು ನನ್ನನ್ನು ಯಾರಿಗೆ ಹೋಲಿಸಬಲ್ಲಿರಿ, ಯಾರಿಗೆ ನನ್ನನ್ನು ಸರಿಸಮಾನ ಮಾಡಬಲ್ಲಿರಿ ಎಂದು ಕೇಳುತ್ತಿಹರು ಪರಮ ಪಾವನ ಸ್ವಾಮಿ. ಕಣ್ಣೆತ್ತಿ ದಿಟ್ಟಿಸಿ ನೋಡಿ ಆಕಾಶದತ್ತ, ಯಾರು ಆ ತಾರೆಗಳನ್ನು ರಚಿಸಿದಾತ? ಆ ತಾರಾ ಸಮೂಹವನ್ನು ಕ್ರಮಾನುಸಾರ ನಡೆಸುವಾತ, ಒಂದೊಂದಕ್ಕೂ ಹೆಸರು ಇಟ್ಟು ಕರೆಯುವನಾತ, ಅವುಗಳಲ್ಲಿ ಒಂದನ್ನು ಕಾಣೆಯಾಗಲು ಬಿಡದಾತ, ಅಷ್ಟು ಬಲಾಢ್ಯನು ಶಕ್ತಿವಂತನೂ ಆತ. ಹೀಗಿರಲು ಎಲೆ ಯಾಕೋಬ್ಯರೇ, ಇಸ್ರಾಯೇಲರೇ, ಮರೆಯಾಗಿದೆ ಪ್ರಭುವಿಗೆ ನನ್ನ ಕುಂದುಕೊರತೆ, ನ್ಯಾಯನೀತಿ ದೊರಕದೆ ನನಗೆ, ಇದರತ್ತ ದೇವರ ಲಕ್ಷ್ಯ ಬೀಳದಿದೆ ಎನ್ನುತ್ತಿರುವಿರಿ ಏಕೆ? ನೀವು ಕೇಳಿಲ್ಲವೇ? ನಿಮಗೆ ತಿಳಿದಿಲ್ಲವೇ? ಸರ್ವೇಶ್ವರ ಅನಂತ ದೇವರಲ್ಲವೇ? ಭೂದಿಗಂತಗಳನ್ನು ಆತ ಸೃಜಿಸಿದವನಲ್ಲವೇ? ದಣಿವೆಂಬುದೂ ಇಲ್ಲ, ಬಳಲಿಕೆ ಎಂಬುದೂ ಇಲ್ಲ ಆತನಿಗೆ. ಆತನ ದಕ್ಷ ಸಾಮರ್ಥ್ಯ ಅಗಮ್ಯ ಪರಿಶೋಧನೆಗೆ. ದಯಪಾಲಿಸುವನಾತ ಬಲಾಭಿವೃದ್ಧಿಯನ್ನು ಬಳಲಿದವನಿಗೆ, ಅನುಗ್ರಹಿಸುವನಾತ ಚೈತನ್ಯವನ್ನು ನಿತ್ರಾಣನಿಗೆ. ಯುವಕರು ದಣಿದು ಬಳಲುವರು, ತರುಣರು ಸೊರಗಿ ಮುಗ್ಗರಿಸುವರು. ಸರ್ವೇಶ್ವರನನ್ನು ಎದುರು ನೋಡುವವರು ಹೊಸ ಚೈತನ್ಯವನ್ನು ಹೊಂದುವರು, ರೆಕ್ಕೆ ಚಾಚಿದ ಹದ್ದುಗಳಂತೆ ಹಾರುವರವರು. ಓಡಿದರೂ ದಣಿಯರು, ನಡೆದರೂ ಬಳಲರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನು, ನನ್ನಂತರಂಗವೇ ಭಜಿಸು ಪ್ರಭುವನು. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನು, ನನ್ನಂತರಂಗವೇ ಭಜಿಸು ಆತನನು. ನೆನೆ ಆತನ ಪರಮ ಪಾವನ ನಾಮವನ್ನು. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನು, ಮರೆಯದಿರು ಆತನ ಉಪಕಾರಗಳಲ್ಲೊಂದನ್ನು. ಶ್ಲೋಕ. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನು, ನನ್ನಂತರಂಗವೇ ಭಜಿಸು ಪ್ರಭುವನು. ಮನ್ನಿಸುವನಾತ ನನ್ನ ದೋಷಗಳನ್ನು, ವಾಸಿ ಮಾಡುವನು ನನ್ನ ರೋಗಗಳನ್ನು, ಉಳಿಸುವನು ಪಾತಾಳದ ಕೂಪದಿಂದ ನನ್ನನ್ನು, ಮೂಡಿಸುವನೆನಗೆ ದಯದಾಕ್ಷಿಣ್ಯದ ಮುಕುಟವನ್ನು. ಶ್ಲೋಕ. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನು, ನನ್ನಂತರಂಗವೇ ಭಜಿಸು ಪ್ರಭುವನು. ಪ್ರಭು ದಯಾಳು, ಕೃಪಾಪೂರ್ಣನು, ಸಹನಶೀಲನು, ಪ್ರೀತಿಮಯನು. ನಮ್ಮ ಪಾಪಗಳಿಗೆ ತಕ್ಕಂತೆ ಆತ ವರ್ತಿಸಲಿಲ್ಲ, ನಮ್ಮ ಅಪರಾಧಗಳಿಗೆ ತಕ್ಕ ಹಾಗೆ ದಂಡಿಸಲಿಲ್ಲ. ಶ್ಲೋಕ. ಭಜಿಸು ನನ್ನ ಮನವೇ, ಭಜಿಸು ಪ್ರಭುವನು, ನನ್ನಂತರಂಗವೇ ಭಜಿಸು ಪ್ರಭುವನು.
ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ಇಗೋ, ನಮ್ಮ ಪ್ರಭು ಅಧಿಕಾರದೊಂದಿಗೆ ಬರುವನು ಮತ್ತು ತನ್ನ ಸೇವಕರ ಮನೋನೇತ್ರಗಳನ್ನು ತೆರೆಯುವನು. ಅಲ್ಲೆಲೂಯ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಹೀಗೆಂದರು, ದುಡಿದು ಭಾರ ಹೊತ್ತು ಬಳಲಿ ಬೆಂಡಾಗಿರುವ ಸರ್ವ ಜನರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ. ನಾನು ವಿನಯಶೀಲನು, ದೀನ ಹೃದಯನು. ನನ್ನ ನೊಗಕ್ಕೆ ಹೆಗಲು ಕೊಟ್ಟು ನನ್ನಿಂದ ಕಲಿತುಕೊಳ್ಳಿ, ಆಗ ನಿಮಗೆ ವಿಶ್ರಾಂತಿ ಸಿಗುವುದು. ನನ್ನ ನೊಗ ಹಗುರ, ನನ್ನ ಹೊರೆ ಸುಗಮ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಎಂದಿಗೂ ಎನ್ನನ್ನು ಅಗಲದ ಸ್ಥಿರವಾದ ಪ್ರೇಮ, ಎಂದೆಂದು ಎನ್ನ ಎದೆಗವಚ್ಚಿ ಅಪ್ಪುವ ಪ್ರೇಮ. ಎಂದಿಗೂ ಎನ್ನನ್ನು ಅಗಲದ ಸ್ಥಿರವಾದ ಪ್ರೇಮ, ಎಂದೆಂದು ಎನ್ನ ಎದೆಗವಚ್ಚಿ ಅಪ್ಪುವ ಪ್ರೇಮ. ಕರುಣೆಯ ಪ್ರೇಮ, ಸ್ಥಿರವಾದ ಪ್ರೇಮ, ಶಿಲುಬೆಯಲ್ಲಿ ತೋರಿದ ಪ್ರೇಮ. ಕರುಣೆಯ ಪ್ರೇಮ, ಸ್ಥಿರವಾದ ಪ್ರೇಮ, ಶಿಲುಬೆಯಲ್ಲಿ ತೋರಿದ ಪ್ರೇಮ. ಓ ಪ್ರಾಣ ಪ್ರಿಯ ನಿನ್ನ ಪ್ರೇಮ, ಓ ವರ್ಣಿಸಲಾದಳ ಪ್ರೇಮ, ಓ ಪ್ರಾಣ ಪ್ರಿಯ ನಿನ್ನ ಪ್ರೇಮ, ಓ ವರ್ಣಿಸಲಾದಳ ಪ್ರೇಮ.
ಎಂತಹ ಭಾಗ್ಯ, ಎಂಥ ಸೌಭಾಗ್ಯ, ಯೇಸುವೆ ನಿನ್ನಯ ಪ್ರೇಮ. ಎಂತಹ ಭಾಗ್ಯ, ಎಂಥ ಸೌಭಾಗ್ಯ, ಯೇಸುವೆ ನಿನ್ನಯ ಪ್ರೇಮ. ಎಂದಿಗೂ ಎನ್ನನ್ನು ಅಗಲದ ಸ್ಥಿರವಾದ ಪ್ರೇಮ, ಎಂದೆಂದು ಎನ್ನ ಎದೆಗವಚ್ಚಿ ಅಪ್ಪುವ ಪ್ರೇಮ. ಭೂಲೋಕದ ಈ ಜೀವನ ನಶ್ವರವೆಂದು ನ ಅರಿತೆ, ಪಾಪದ ಹಾದಿಯಲಿ ನಾನು ಸಾಗುವಾಗೆಲ್ಲ. ಭೂಲೋಕದ ಈ ಜೀವನ ನಶ್ವರವೆಂದು ನ ಅರಿತೆ, ಪಾಪದ ಹಾದಿಯಲಿ ನಾನು ಸಾಗುವಾಗೆಲ್ಲ. ಜೀವ ನೀಡುವ ನಿನ್ನ ವಾಕ್ಯವು ನನ್ನ ಹಾದಿಗೆ ಬೆಳಕಾಗಲಿ. ನಾನಿನ್ನ ಹಿಂಬಾಲಿಸಿ ನಡೆಯಲು ನೀ ನನ್ನ ಮಾರ್ಗವಾಗಿರು. ಹಾಯೆಂಥ ಸೌಭಾಗ್ಯ ಅರಿತೆ, ಆನಂದ ಆನಂದವೋ. ಓ ಪ್ರಾಣ ಪ್ರಿಯ ನಿನ್ನ ಪ್ರೇಮ, ಓ ವರ್ಣಿಸಲಾದಳ ಪ್ರೇಮ, ಓ ಪ್ರಾಣ ಪ್ರಿಯ ನಿನ್ನ ಪ್ರೇಮ, ಓ ವರ್ಣಿಸಲಾದಳ ಪ್ರೇಮ. ಎಂತಹ ಭಾಗ್ಯ, ಎಂಥ ಸೌಭಾಗ್ಯ, ಯೇಸುವೆ ನಿನ್ನಯ ಪ್ರೇಮ. ಎಂತಹ ಭಾಗ್ಯ, ಎಂಥ ಸೌಭಾಗ್ಯ, ಯೇಸುವೆ ನಿನ್ನಯ ಪ್ರೇಮ.
ಭವಸಾಗರದ ಈ ದೋಣಿಯಲಿ ನನ್ನೊಡನೆ ನೀನೆಂದು ಇರಲು, ಬಿರುಗಾಳಿಗೂ ಅಲೆಗಳಿಗೂ ನಾನೆಂದು ಭಯ ಪಡೇನು. ಭವಸಾಗರದ ಈ ದೋಣಿಯಲಿ ನನ್ನೊಡನೆ ನೀನೆಂದು ಇರಲು, ಬಿರುಗಾಳಿಗೂ ಅಲೆಗಳಿಗೂ ನಾನೆಂದು ಭಯ ಪಡೇನು. ನಾ ಕೂಗಿ ಕರೆದಾಗ ನೀ ಬರುವೆ ಎಂದು ನಿಧಾನಿಸದೆ, ಮುಳುಗುವ ನನ್ನನು ಮೇಲೆತ್ತುವೆ, ನನ್ನ ಕಾಪಾಡುವೆ. ಹಾಯೆಂಥ ಸೌಭಾಗ್ಯ ಅರಿತೆ, ಆನಂದ ಆನಂದವೋ. ಓ ಪ್ರಾಣಪ್ರಿಯ ನಿನ್ನ ಪ್ರೇಮ, ಓ ವರ್ಣಿಸಲಾದಳ ಪ್ರೇಮ, ಓ ಪ್ರಾಣಪ್ರಿಯ ನಿನ್ನ ಪ್ರೇಮ, ಓ ವರ್ಣಿಸಲಾದಳ ಪ್ರೇಮ. ಎಂತಹ ಭಾಗ್ಯ, ಎಂಥ ಸೌಭಾಗ್ಯ, ಯೇಸುವೆ ನಿನ್ನಯ ಪ್ರೇಮ. ಎಂತಹ ಭಾಗ್ಯ, ಎಂಥ ಸೌಭಾಗ್ಯ, ಯೇಸುವೆ ನಿನ್ನಯ ಪ್ರೇಮ. ಎಂದಿಗೂ ಎನ್ನನ್ನು ಅಗಲದ ಸ್ಥಿರವಾದ ಪ್ರೇಮ, ಎಂದೆಂದು ಎನ್ನ ಎದೆಗವಚ್ಚಿ ಅಪ್ಪುವ ಪ್ರೇಮ.